ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ಪಿಯುಸಿ ಪರೀಕ್ಷೆಯಲ್ಲಿ ಕಳೆದ 14 ವರ್ಷಗಳಿಂದ ಅತ್ಯುತ್ತಮ ಫಲಿತಾಂಶ ನೀಡಿದ ವಿವೇಕಾನಂದ ಕಾಲೇಜು. ಚಿಂತಾಮಣಿ ನಗರದ ಎನ್ಆರ್ ಬಡಾವಣೆಯ ಕಾಳಿಕಾಂಬ ರಸ್ತೆಯಲ್ಲಿರುವ ಶ್ರೀ ವಿವೇಕಾನಂದ ಪದವಿ ಪೂರ್ವ ಕಾಲೇಜು ಸತತ 14 ವರ್ಷಗಳಿಂದ ದ್ವಿತೀಯ ಪರೀಕ್ಷೆಯಲ್ಲಿ ಅತ್ಯುತ್ತಮ ಫಲಿತಾಂಶ ನೀಡುತ್ತಾ ಬಂದಿದೆ ಎಂದು ಶಾಲೆಯ ಪ್ರಾಂಶುಪಾಲರಾದ ಎನ್.ಬಿ. ವೆಂಕಟಶಿವಾರೆಡ್ಡಿ ತಿಳಿಸಿದರು. ಕಾಲೇಜಿನಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಅತ್ಯುತ್ತಮ ಅಂಕ ಗಳಿಸಿದ ವಿದ್ಯಾರ್ಥಿಗಳನ್ನು ಶಾಲು ಹೊದಿಸಿ ಸನ್ಮಾನಿಸಿದ ನಂತರ ಮಾತನಾಡಿದ ಅವರು, ಕಳೆದ ಒಂದೂವರೆ ದಶಕದಿಂದ ನಮ್ಮ ಕಾಲೇಜು ಅತ್ಯುತ್ತಮ ಫಲಿತಾಂಶ ನೀಡುತ್ತಿರುವ ಸಂಸ್ಥೆಯಾಗಿದ್ದು, 2024-25ನೇ ಸಾಲಿನಲ್ಲಿ ಕಾಲೇಜಿನ ಒಟ್ಟಾರೆ ಫಲಿತಾಂಶ 96.94ರಷ್ಟು ಪಡೆದುಕೊಂಡಿದೆ ಎಂದರು. ಕಾಲೇಜಿನ ಒಟ್ಟು ವಿದ್ಯಾರ್ಥಿಗಳ ಪೈಕಿ ಅತ್ಯುತ್ತಮ ಶ್ರೇಣಿಯಲ್ಲಿ ಪಾಸಾದ ವಿದ್ಯಾರ್ಥಿಗಳು 58 ಮಂದಿ, ಪ್ರಥಮ ಶ್ರೇಣಿಯಲ್ಲಿ ಪಾಸಾದ ವಿದ್ಯಾರ್ಥಿಗಳು 228 ಮಂದಿ, ದ್ವಿತೀಯ ಶ್ರೇಣಿಯಲ್ಲಿ ಪಾಸಾದ ವಿದ್ಯಾರ್ಥಿಗಳು 58 ಮಂದಿ ಮತ್ತು ತೃತೀಯ ಶ್ರೇಣಿಯಲ್ಲಿ ಪಾಸಾದ ವಿದ್ಯಾರ್ಥಿಗಳ ಸಂಖ್ಯೆ ಒಬ್ಬರು ಮಾತ್ರ ಎಂದು ಪ್ರಾಂಶುಪಾಲರು ವಿವರಿಸಿದರು. ಕಾಲೇಜಿನ ವಾಣಿಜ್ಯ ವಿಭಾಗದಲ್ಲಿ ಶಿರೀಷ ಡಿ ಎಂಬ ವಿದ್ಯಾರ್ಥಿನಿ 600ಕ್ಕೆ 581 ಅಂಕಗಳು ಪಡೆದು ಕಾಲೇಜಿಗೆ ಪ್ರಥಮ ಸ್ಥಾನ ಪಡೆದುಕೊಂಡಿದ್ದಾರೆ. ಚೇತನ್ ಜಿಎನ್ 600ಕ್ಕೆ 578 ಅಂಕಗಳನ್ನು ಪಡೆದು ಕಾಲೇಜಿನಲ್ಲಿ ದ್ವಿತೀಯ ಸ್ಥಾನದಲ್ಲಿದ್ದಾರೆ ಎಂದು ವಿವರಿಸಿದರು. ಇನ್ನು ವಿಜ್ಞಾನ ವಿಭಾಗದಲ್ಲಿ ಆಯಿಷಾ ಸುದ್ದೀಕ್ 600ಕ್ಕೆ 555 ಅಂಕಗಳನ್ನು ಪಡೆದುಕೊಂಡು ಕಾಲೇಜಿಗೆ ಪ್ರಥಮ ಸ್ಥಾನದಲ್ಲಿದ್ದರೆ, ಭಾವನಾ ಜೆಎನ್ 600ಕ್ಕೆ 552 ಅಂಕಗಳನ್ನು ಪಡೆದುಕೊಂಡು ದ್ವಿತೀಯ ಸ್ಥಾನದಲ್ಲಿದ್ದು, ಎಲ್ಲ ವಿದ್ಯಾರ್ಥಿಗಳು ಉತ್ತಮ ಅಂಕಗಳನ್ನು ಪಡೆದುಕೊಳ್ಳುವ ಮೂಲಕ ಕಾಲೇಜಿನ ಕೀರ್ತಿ ಪತಾಕೆಯನ್ನು ಹಾರಿಸಿದ್ದಾರೆ ಎಂದು ಅವರು ವಿವರಿಸಿದರು. ಇನ್ನು ಈ ಸಂದರ್ಭದಲ್ಲಿ ವಿವೇಕಾನಂದ ಪದವಿ ಪೂರ್ವ ಕಾಲೇಜು ಮತ್ತು ಆಡಳಿತ ಮಂಡಳಿಯ ಸದಸ್ಯರಾದ ವೆಂಕಟೇಶ್ ಮೂರ್ತಿ ಎನ್, ನಾಗರಾಜ್ ಕೆ ಸೇರಿದಂತೆ ಉಪನ್ಯಾಸಕರು, ವಿದ್ಯಾರ್ಥಿಗಳು ಮತ್ತು ಪೋಷಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಮಾನ್ಯರೇ, ಕರ್ನಾಟಕ ರಾಜ್ಯದ ಪ್ರತಿಷ್ಠಿತ ನಗರಗಳಲ್ಲಿ ಒಂದಾದ ಚಿಂತಾಮಣಿ ನಗರ ವಾಣಿಜ್ಯ ಕ್ಷೇತ್ರದಲ್ಲಿ ಅಷ್ಟೇ ಅಲ್ಲದೆ ಶಿಕ್ಷಣ ಕ್ಷೇತ್ರದಲ್ಲೂ ರಾಜ್ಯದ ಮಟ್ಟದಲ್ಲಿ ಅತ್ಯುನ್ನತವಾದ ಪ್ರಗತಿಯನ್ನು ಸಾಧಿಸುತ್ತಿರುವಂಥ ನಗರವಾಗಿದೆ. ಇಲ್ಲಿರುವಂಥ ಪ್ರತಿಷ್ಠಿತ ವಿದ್ಯಾಸಂಸ್ಥೆಗಳಲ್ಲಿ ವಿವೇಕಾನಂದ ಪದವಿ ಕಾಲೇಜು ಕೂಡ ಅತ್ಯುನ್ನತ ಶ್ರೇಣಿಯಲ್ಲಿ ವಿದ್ಯಾಭ್ಯಾಸ ನೀಡುತ್ತಿರುವಂತಹ ಒಂದು ಸಂಸ್ಥೆ ಅಂತ ಹೇಳೋದಕ್ಕೆ ಹೆಮ್ಮೆಯಾಗುತ್ತೆ.
2009ರಲ್ಲಿ ಕೇವಲ 32 ಜನ ವಿದ್ಯಾರ್ಥಿಗಳಿಂದ ಪ್ರಾರಂಭವಾದಂತಹ ಈ ಒಂದು ವಿವೇಕಾನಂದ ಪದವಿ ಪೂರ್ವ ಕಾಲೇಜು ವಿವೇಕಾನಂದರ ಆಶಯ ಆಶೋತ್ತರಗಳನ್ನು ಹೊತ್ತು ಉತ್ಕೃಷ್ಟ ಉಪನ್ಯಾಸಕರೊಂದಿಗೆ ಕೂಡಿ ದಕ್ಷ ಆಡಳಿತ ಮಂಡಳಿಯನ್ನು ಹೊಂದಿದ್ದು, ವಿದ್ಯಾರ್ಥಿಗಳಿಗೆ ವಿದ್ಯಾದಾನವನ್ನು ಮಾಡುತ್ತಾ ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳಿಗೆ ಅತ್ಯುನ್ನತವಾದಂತಹ ಹೊರೆಯಾಗದ ರೀತಿಯಲ್ಲಿ ವಿದ್ಯಾಭ್ಯಾಸವನ್ನು ಕೊಡುತ್ತಾ ತನ್ನದೇ ಆದಂತಹ ಪ್ರತಿಷ್ಠೆಯನ್ನು, ಕೀರ್ತಿ ಕಲಶವನ್ನು ತಾಲ್ಲೂಕು ಮತ್ತು ಜಿಲ್ಲೆಯಲ್ಲಿ ಹೊತ್ತಿ ನಿಂತಿದೆ ಅಂತ ಹೇಳೋದಕ್ಕೆ ಸಂತೋಷ ಆಗುತ್ತೆ. 32ರಿಂದ ಅದರ ಗುಣಮಟ್ಟದಿಂದ ಇಂದು 800ಕ್ಕೆ ಏರುತ್ತಾ ಬಂದು ಪ್ರತಿ ವರ್ಷವೂ ದ್ವಿತೀಯ ಪಿಯುಸಿಯಲ್ಲಿ ವಿದ್ಯಾರ್ಥಿಗಳು ಗಣನೀಯವಾದಂತಹ ರೀತಿಯಲ್ಲಿ ಫಲಿತಾಂಶವನ್ನು ನೀಡುತ್ತಾ ಬರ್ತಾ ಇದ್ದಾರೆ. ಅದೇ ರೀತಿಯಾಗಿ 2024-25ರ ಸಾಲಿ ಶೈಕ್ಷಣಿಕ ವರ್ಷದ 2025ರ ಮಾರ್ಚ್ ಪರೀಕ್ಷೆಯಲ್ಲಿ ವಿವೇಕಾನಂದ ಪದವಿ ಪೂರ್ವ ಕಾಲೇಜಿನಿಂದ ಆಡಳಿತ ಮಂಡಳಿಯ ಮಾರ್ಗದರ್ಶನದಲ್ಲಿ ನುರಿತ ಶಿಕ್ಷಕರ ಶೈಕ್ಷಣಿಕ ಸೇವೆಯಲ್ಲಿ ಆ ಮೂಸೆಯಲ್ಲಿ ಮೂಡಿ ಬಂದಂಥ ವಿದ್ಯಾರ್ಥಿಗಳು ವಾರ್ಷಿಕ ಪರೀಕ್ಷೆಯನ್ನು ಬರೆದು ಆ ಪರೀಕ್ಷೆಯಲ್ಲಿ ಹಿಂದಿನಂತೆ ಈ ಸಲವೂ ಸಹ ಶ್ರೇಷ್ಠಾತಿ ಶ್ರೇಷ್ಠ ಫಲಿತಾಂಶವನ್ನು ನೀಡಿರುತ್ತಾರೆ ಎಂದು ಹೇಳೋಕ್ಕೆ ಬಹಳ ಸಂತೋಷ ಆಗುತ್ತೆ. ಕಾಲೇಜಿನ ಒಟ್ಟಾರೆ ಫಲಿತಾಂಶ ಈ ವರ್ಷ 96% ಬಂದಿದ್ದು, ಅದರಲ್ಲಿ 58 ಜನ ವಿದ್ಯಾರ್ಥಿಗಳು ಅತ್ಯುನ್ನತ ಶ್ರೇಣಿಯಲ್ಲಿ, 228 ಜನ ವಿದ್ಯಾರ್ಥಿಗಳು ಪ್ರಥಮ ದರ್ಜೆಯಲ್ಲಿ, 58 ಜನ ವಿದ್ಯಾರ್ಥಿಗಳು ದ್ವಿತೀಯ ದರ್ಜೆಯಲ್ಲಿ ಮತ್ತು ಕೇವಲ ಒಬ್ಬ ವಿದ್ಯಾರ್ಥಿ ಉತ್ತೀರ್ಣರಾಗಿರುತ್ತಾರೆ ತೃತೀಯ ಸ್ಥಾನದಲ್ಲಿ ಅಂತ ಹೇಳೋದಕ್ಕೆ ಬಹಳ ನನಗೆ ಸಂತೋಷ ಆಗುತ್ತೆ. ಹಿಂದಿನ ಸಾಲಿನಿಂದ ಯಾವ ರೀತಿ ಒಂದು ಫಲಿತಾಂಶದ ಪ್ರತಿಷ್ಠೆಯನ್ನು ಹೆಚ್ಚಿಸಿಕೊಳ್ಳುತ್ತಾ ಬರುತ್ತದೆಯೋ ಈ ವರ್ಷವೂ ಸಹ ಅದೇ ಸ್ಥಾನವನ್ನು ಕಾಯ್ದಿರಿಸಿಕೊಂಡಿದೆ. ಕಾಲೇಜಿನಲ್ಲಿ ಈ ವರ್ಷ ವಾಣಿಜ್ಯ ವಿಭಾಗದಲ್ಲಿ ಅತಿ ಹೆಚ್ಚು ಅಂಕ ಶಿರೀಷ ಎನ್ನುವಂಥ ವಿದ್ಯಾರ್ಥಿ 581 600ಕ್ಕೆ 581 ಅಂಕಗಳನ್ನು ತಂದು ಕಾಲೇಜಿಗೆ ಕೀರ್ತಿಯನ್ನು ತಂದಿರುತ್ತಾರೆ. ಹಾಗೆಯೇ ಮತ್ತೊಬ್ಬ ವಿದ್ಯಾರ್ಥಿ ಚೇತನ್ ಎನ್ನುವ ವಿದ್ಯಾರ್ಥಿ 578 ಅಂಕಗಳನ್ನು ತೆಗೆದು ಕಾಲೇಜಿಗೆ ಕೀರ್ತಿಯನ್ನು ತಂದಿರುತ್ತಾರೆ ಮತ್ತು ಆಡಳಿತ ಮಂಡಳಿಯ ಮತ್ತು ಪ್ರಾಧ್ಯಾಪಕರ ಪ್ರಶಂಸೆಗೆ ಪಾತ್ರರಾಗಿದ್ದಾರೆ ಅಂತ ಹೇಳೋದಕ್ಕೆ ಬಹಳ ಸಂತೋಷವಾಗುತ್ತೆ. ಅದೇ ರೀತಿ ವಿಜ್ಞಾನ ವಿಭಾಗದಲ್ಲಿ ಈ ವರ್ಷ ಆಯೇಷ ಸಿದ್ದಿಕಾ ಎನ್ನುವಂಥ ವಿದ್ಯಾರ್ಥಿ 600ಕ್ಕೆ 555 ಅಂಕಗಳ ಮೂಲಕ ಪ್ರಥಮ ಸ್ಥಾನವನ್ನು, ಭಾವನಾ ಎನ್ನುವಂತಹ ವಿದ್ಯಾರ್ಥಿನಿ 552 ಅಂಕಗಳನ್ನು ತೆಗೆಯುವ ಮೂಲಕ ದ್ವಿತೀಯ ಸ್ಥಾನವನ್ನು ಪಡೆದು ಇತರ ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶಿಗಳಾಗಿ ಕಾಲೇಜಿಗೆ ಉನ್ನತವಾದಂಥ ಕೀರ್ತಿಯನ್ನು ತಂದಿದ್ದಾರೆ ಅಂತ ಹೇಳುತ್ತಾ, ವಿದ್ಯಾರ್ಥಿಗಳನ್ನು ಆಡಳಿತ ಮಂಡಳಿ, ಪ್ರಾಧ್ಯಾಪಕರು ಎಲ್ಲರೂ ಪ್ರಶಂಸಿಸಿ ಆಶೀರ್ವದಿಸಿದ್ದಾರೆ ಅಂತ ಹೇಳೋದಕ್ಕೆ ಬಹಳ ಸಂತೋಷ ಆಗುತ್ತೆ. ಉನ್ನತ ಪರೀಕ್ಷೆಯನ್ನು ಅತ್ಯುನ್ನತ ಫಲಿತಾಂಶದಿಂದ ಹೊರಬಂದಂತಹ ಅನೇಕ ವಿದ್ಯಾರ್ಥಿಗಳು, ಮುಖ್ಯವಾಗಿ ಗ್ರಾಮೀಣ ಪ್ರದೇಶದಿಂದ ಬಂದಿರುವಂತಹ, ಬಹಳಷ್ಟು ಆರ್ಥಿಕವಾಗಿ ಹಿಂದುಳಿದಿರುವಂತಹ ವಿದ್ಯಾರ್ಥಿಗಳು ಪ್ರತಿ ವರ್ಷವೂ ಸಹ ಈ ಒಂದು AGBSc ವಿದ್ಯಾಭ್ಯಾಸಕ್ಕೆ ಸುಮಾರು 4ರಿಂದ 5 ವಿದ್ಯಾರ್ಥಿಗಳಾದರೂ ಸೇರುತ್ತಾ, ಯಾವುದೇ ಶುಲ್ಕವಿಲ್ಲದೆ ಸರ್ಕಾರಿ ಶುಲ್ಕದಲ್ಲಿ ಪ್ರತಿಷ್ಠಿತ ಇಂಜಿನಿಯರಿಂಗ್ ಕಾಲೇಜುಗಳಲ್ಲಿ ಸುಮಾರು 20ರಿಂದ 30 ವಿದ್ಯಾರ್ಥಿಗಳು ಪ್ರವೇಶವನ್ನು ಪಡೆಯುತ್ತಾ, ಬಿ ಫಾರ್ಮಾ ತರಗತಿಗಳಿಗೆ ಈ ಒಂದು ಯಾವುದೇ ರೀತಿಯಾದಂತಹ ಪ್ರವೇಶ ಶುಲ್ಕವಿಲ್ಲದೆ ಸರ್ಕಾರಿ ಕೋಟಾದಲ್ಲಿ ಸ್ಥಾನವನ್ನು ಪಡೆಯುತ್ತಾ ಮತ್ತು ಅನೇಕ ವಾಣಿಜ್ಯ ವಿಭಾಗದ ವಿದ್ಯಾರ್ಥಿಗಳು CA ಪರೀಕ್ಷೆಯನ್ನು, ಫೌಂಡೇಶನ್ ಕೋರ್ಸನ್ನು ಅದನ್ನು ಅಧ್ಯಯನ ಮಾಡುತ್ತಾ ಈ ಕಾಲೇಜಿನ ಕೀರ್ತಿ ಪತಾಕೆಯನ್ನು ಹಾರಿಸಿದ್ದಾರೆ ಅಂತ ಹೇಳೋದಕ್ಕೆ ಬಹಳ ಸಂತೋಷ ಆಗುತ್ತೆ. ಈ ಒಂದು ಅತ್ಯುನ್ನತ ಫಲಿತಾಂಶ ಎಲ್ಲ ಪ್ರಾಧ್ಯಾಪಕರ, ಆಡಳಿತ ಮಂಡಳಿಯಷ್ಟೇ ಅಲ್ಲದೆ ನಗರದ ಗಣ್ಯರ, ಸಾರ್ವಜನಿಕರ ಪ್ರಶಂಸೆಗೆ ಪಾತ್ರವಾಗಿದೆ ಅಂತ ಹೇಳೋದಕ್ಕೆ ನನಗೆ ಬಹಳ ಸಂತೋಷ ಆಗುತ್ತೆ. ಈ ಫಲಿತಾಂಶವನ್ನು ತಂದುಕೊಡುವುದರಲ್ಲಿ ಆಡಳಿತ ಮಂಡಳಿ ಮತ್ತು ಉಪನ್ಯಾಸಕರು ಹಾಗೂ ಸಮಾನವಾಗಿ ವಿದ್ಯಾರ್ಥಿಗಳ ಪರಿಶ್ರಮ ಅಷ್ಟೇ ಅಲ್ಲದೆ, ಅವರಿಗೆ ಮನೆಯಲ್ಲಿ ಗುರುಗಳಂತೆಯೇ ಅವರ ಬೆನ್ನೆಲುಬಾಗಿ ನಿಂತ ಎಲ್ಲ ಪೋಷಕರಿಗೂ, ಅವರನ್ನು PUC ಮಟ್ಟಕ್ಕೆ ಎಳೆದು ತಂದು ನಿಲ್ಲಿಸಿದಂತಹ 1ನೇ ತರಗತಿಯಿಂದ 10ನೇ ತರಗತಿಯಲ್ಲಿನ ಎಲ್ಲ ಅಧ್ಯಾಪಕರ ಶ್ರಮ ಮತ್ತು ವಿದ್ಯಾರ್ಥಿಗಳ ಪರಿಶ್ರಮ ಇವೆಲ್ಲವೂ ಈ ಒಂದು ಫಲಿತಾಂಶದಲ್ಲಿ ಸೇರಿದೆ ಎಂದು ಹೇಳೋದಕ್ಕೆ ನಾನು ಸಂತೋಷ ಪಡುತ್ತಾ, ಈ ಸಂದರ್ಭದಲ್ಲಿ ಈ ಒಂದು ಮಾತಾಪಿತೃಗಳಿಗೂ ಗಣ್ಯರಿಗೂ ಸಮಸ್ತ ಗುರುವೃಂದಕ್ಕೂ, 1ನೇ ತರಗತಿಯಿಂದ 10ನೇ ತರಗತಿಯವರೆಗೂ ಬೋಧನೆ ಮಾಡಿದ ಸಮಸ್ತ ಗುರುವೃಂದಕ್ಕೂ ಮತ್ತು ಈ ಕಾಲೇಜಿನ ಬಗ್ಗೆ ಕಾಳಜಿ ವಹಿಸಿ ಸಲಹೆ ನೀಡುತ್ತಾ ಪ್ರೋತ್ಸಾಹ ನೀಡುತ್ತಿರುವಂಥ ನಾಗರಿಕರಿಗೂ ಮತ್ತು ಅಧಿಕಾರಿಗಳಿಗೂ ಅನನ್ಯವಾದಂಥ ಧನ್ಯವಾದಗಳನ್ನು ತಿಳಿಸುತ್ತಾ, ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಪ್ರಗತಿಯನ್ನು ಸಾಧಿಸುವಲ್ಲಿ ನಾವು ಯಶಸ್ವಿಯಾಗುತ್ತೇವೆ ಅಂತ ಹೇಳುತ್ತಾ ಈ ನನ್ನ
ಎಲ್ಲರಿಗೂ ನಮಸ್ಕಾರ. ವಿವೇಕಾನಂದ ವಿಶ್ವಕ್ಕೆ ವೇದಾಂತವನ್ನು ಕಾಣಿಸಿದ ನಂದಾದೀಪ. ಈ ಮಹಾನ್ ಚೇತನರವರ ಹೆಸರಿನ ಅಡಿಯಲ್ಲಿ ಸ್ಥಾಪಿತವಾದ ನಮ್ಮ ಒಂದು ವಿವೇಕಾನಂದ ಪದವಿ ಪೂರ್ವ ಕಾಲೇಜು ಸತತ 15 ವರ್ಷಗಳಿಂದ ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳನ್ನು ದ್ವಿತೀಯ ಪಿಯುಸಿ ಫಲಿತಾಂಶದಲ್ಲಿ ತಾಲೂಕು, ಜಿಲ್ಲಾ ಹಾಗೂ ರಾಜ್ಯ ಮಟ್ಟದಲ್ಲಿ ಪರಿಚಯ ಮಾಡಿದಂಥ ಏಕೈಕ ಸಂಸ್ಥೆ ಆಗಿರುತ್ತದೆ. ಸತತ 15 ವರ್ಷಗಳಿಂದ ತಾಲೂಕಿನಲ್ಲಿ ಅತ್ಯುತ್ತಮ ಫಲಿತಾಂಶ ನೀಡುತ್ತಾ ಬಂದಿರುವ ನಮ್ಮ ಒಂದು ವಿವೇಕಾನಂದ ವಿದ್ಯಾಸಂಸ್ಥೆ ಈ ವರ್ಷವೂ, ಅಂದರೆ 2024 ಮತ್ತು 25ನೇ ಸಾಲಿನ ದ್ವಿತೀಯ ಪಿಯುಸಿ ಫಲಿತಾಂಶದಲ್ಲಿ ಅತ್ಯುತ್ತಮ ಫಲಿತಾಂಶ ನೀಡಿದ್ದು, ಈ ಒಂದು ಫಲಿತಾಂಶಕ್ಕೆ ಕಾರಣರಾದ ನಮ್ಮ ಕಾಲೇಜಿನ ಎಲ್ಲ ವಿದ್ಯಾರ್ಥಿಗಳಿಗೂ ಹಾಗೂ ಸಹಕರಿಸಿದ ಪೋಷಕರಿಗೂ ಹಾಗೂ ನನ್ನ ಆತ್ಮೀಯ ಉಪನ್ಯಾಸಕ ವೃಂದದವರಿಗೆ ನಮ್ಮ ಒಂದು ಸಂಸ್ಥೆಯ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳು. ಅದೇ ರೀತಿ ನಮ್ಮ ಮೇಲೆ ನಂಬಿಕೆ ಇಟ್ಟು ನಮ್ಮ ಒಂದು ಕಾಲೇಜಿಗೆ ದಾಖಲ ಮಾಡಿದ ಪೋಷಕರಿಗೂ, ಸಹಕರಿಸಿದ ತಾಲೂಕಿನ ಎಲ್ಲ ಪ್ರೌಢಶಾಲಾ ಶಿಕ್ಷಕರಿಗೂ ಕೂಡ ನಮ್ಮ ಒಂದು ವಿದ್ಯಾಸಂಸ್ಥೆ ಕಡೆಯಿಂದ ಹೃತ್ಪೂರ್ವಕ ಧನ್ಯವಾದಗಳು. ಸತತ 15 ವರ್ಷಗಳಿಂದ ಗುಣಮಟ್ಟದ ಶಿಕ್ಷಣ ಜೊತೆಗೆ ಮಾನವೀಯ ಮೌಲ್ಯಾಧಾರಿತ ಶಿಕ್ಷಣವನ್ನು ಅತ್ಯಂತ ಕಡಿಮೆ ಶುಲ್ಕದಲ್ಲಿ ನೀಡುತ್ತಿರುವ ಏಕೈಕ ಸಂಸ್ಥೆ ಈ ಒಂದು ವಿವೇಕಾನಂದ ಸಂಸ್ಥೆ ಆಗಿರುತ್ತೆ. ಹಾಗಾಗಿ ಆತ್ಮೀಯ ಪೋಷಕರೇ, ನಿಮ್ಮ ವಿದ್ಯಾರ್ಥಿಗಳ ಗುಣಮಟ್ಟ, ಶಿಸ್ತು ಹಾಗೂ ಒಳ್ಳೆಯ ಶಿಕ್ಷಣಕ್ಕಾಗಿ ಇಂದೇ ನೀವು ವಿವೇಕಾನಂದ ವಿದ್ಯಾಸಂಸ್ಥೆಯನ್ನು ಸಂಪರ್ಕಿಸಿ ಬೇಕಾಗಿ ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತೇನೆ. ನಮಸ್ಕಾರ.
ಪದವಿ ಪೂರ್ವ ಕಾಲೇಜಿನಲ್ಲಿ ಬರೀ ಸಿಲೆಬಸ್ಸನ್ನು ಮುಕ್ತಾಯ ಮಾಡಿ ಮಕ್ಕಳನ್ನು ಕಳಿಸೋದಷ್ಟೇ ಅಲ್ಲದೆ, ಅವರ ಮುಂದಿನ ಉಜ್ವಲ ಭವಿಷ್ಯತ್ತಿಗಾಗಿ ವಿಜ್ಞಾನ ವಿದ್ಯಾರ್ಥಿಗಳಿಗೆ ಸಿಇಟಿ, ನೀಟು, ಜೆಇಇ ಈ ಒಂದು ಬೋಧನಾ ಗುರಿಯನ್ನಿಟ್ಟುಕೊಂಡು ಅತ್ಯಂತ ಶ್ರೇಷ್ಠ ನುರಿತ ವಿಷಯ ತಜ್ಞರನ್ನು ಕಾಲೇಜಿಗೆ ಆಹ್ವಾನಿಸಿ ನಮ್ಮ ಪ್ರಾಧ್ಯಾಪಕರ ಜೊತೆಯಲ್ಲಿ ಅತ್ಯುತ್ತಮವಾದಂಥ CET, NEET, JEE coaching ಕೂಡ ಮಕ್ಕಳಿಗೆ ಕೊಡ್ತಾ ಇದ್ದೀವಿ ಅಂತ ಹೇಳೋದಕ್ಕೆ ನನಗೆ ಬಹಳ ಸಂತೋಷ.
I'm Sirisha. I'm really grateful to have this great achievement. Really, I would thankful to everyone of all the teachers of Vivekananda PU College and respected principal sir. So everyone life has go to study competition in the world. So we have to success in the competition and every day there is a chance to change in your life. So don't focus on the failures and yesterday. Please focus on the future and I would really thankful to all for this achievement and wonderful teachers, staff. Thank you, thank you so much. Lovely parents.
I got 555 out of 600 marks. It is because of my parents, my teachers and college management and my parents. ಇದಕ್ಕೆಲ್ಲ ಕಾರಣ ಅಂದರೆ ನಮ್ಮ ಪೇರೆಂಟ್ಸ್ ಜಾಸ್ತಿ ನಂಗೆ ಸಪೋರ್ಟ್ ಮಾಡಿದ್ದಾರೆ. ನಮ್ಮ ಪೇರೆಂಟ್ಸು, ನನ್ನ ಟೀಚರ್ಸ್ ಎಲ್ಲ ಜಾಸ್ತಿ ಸಪೋರ್ಟ್ ಮಾಡಿದ್ದಾರೆ. ನಮ್ಮ Vivekananda College is the best college for competitive exams like CET, JEE exams. Vivekananda College ನಮಗೆ ಚೆನ್ನಾಗಿ ಕ್ಯಾರೆಕ್ಟರ್, ಡಿಸಿಪ್ಲಿನ್ ಎಲ್ಲ ಕಲಿಸ್ಕೊಟ್ಟಿದ್ದಾರೆ. ನಾನು ಕಂಪೇರ್ ಮಾಡಿದ್ರೆ SSLCಗಿಂತ ನನ್ನ ಸೆಕೆಂಡ್ PU mark ಜಾಸ್ತಿ ಬಂದಿದೆ. ಇದಕ್ಕೆಲ್ಲ ಕಾರಣ ಅಂದರೆ ನಮ್ಮ ಟೀಚರ್ಸ್. ನಮ್ಮ ಟೀಚರ್ಸ್ ನಮ್ಗೆ ಜಾಸ್ತಿ ಸಪೋರ್ಟ್ ಮಾಡಿದ್ದಾರೆ.
Afternoon to everyone. Myself Bhavana. I got 552 out of 600. It is all because of my teachers, my parents and college management support and their efforts. Vivekananda PU College is the best faculty for competitive exams like KCET, NEET and JEE with low cost. It is our teachers' efforts and I got distinction because of their support.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಚೇತನ್ ಜೈನ್ ಅಂತ, ಕೋಲಾರ ಜಿಲ್ಲೆ ಮುಳಬಾಗಿಲು ತಾಲೂಕು. ನಮ್ಮ ವಿವೇಕಾನಂದ ವಿದ್ಯಾಸಂಸ್ಥೆ ನಮಗೆ ಒಳ್ಳೆ ಶಿಕ್ಷಣದ ಜೊತೆಗೆ ಒಳ್ಳೆ ಕ್ಯಾರೆಕ್ಟರು, ಬಿಹೇವಿಯರು, ಡಿಸಿಪ್ಲಿನ್ ಎಲ್ಲ ಕಲಿಸಿದೆ. ನಾನು ಮೊದಲನೇದಾಗಿ ನನ್ನ ಜನ್ಮ ಕೊಟ್ಟಿದ್ದ ನನ್ನ ಪೇರೆಂಟ್ಸ್ಗೆ, ನನ್ನ ಶಿಕ್ಷಣ ಕಲಿಸಿದ ಎಲ್ಲ ಗುರುಗಳಿಗೆ, ನಮ್ಮ ಪ್ರಾಂಶುಪಾಲರಿಗೆ ಧನ್ಯವಾದಗಳು ತಿಳಿಸ್ತೀನಿ. ಈ ಕುಟುಂಬದಲ್ಲಿ ನನ್ನನ್ನು ಒಬ್ಬ ಸದಸ್ಯನಾಗಿ ಮಾಡಿದ್ದಕ್ಕೆ ನಮ್ಮ ದೊಡ್ಡಪ್ಪ, ನಮ್ಮ ದೊಡ್ಡಮ್ಮನಿಗೆ ನಾನು ವಂದನೆಗಳು ತಿಳಿಸ್ತಾ ಇದ್ದೀನಿ.
ಇಲ್ಲೇ ಚಿನ್ನಸಂದ್ರ ಗೌರ್ಮೆಂಟ್ ಸ್ಕೂಲಲ್ಲಿ ಓದಿದ್ದು. ನನ್ನ ಟೆಂತೆಲ್ಲ ಕನ್ನಡ ಮೀಡಿಯಮ್ ಓದಿದ್ದು. ನಾನು ಇಲ್ಲಿಗೆ ಸೆಕೆಂಡ್ PUC, first PUCಗೆ ಅಡ್ಮಿಷನ್ಗೆ ಬಂದಿದ್ದೆ. ಅಲ್ಲಿ ನನಗೆ ಸೈನ್ಸ್ ತೊಗೊಳೋಣ ಅಂತ ತುಂಬ ಇಷ್ಟ, ಅದಕ್ಕೆ ಸೈನ್ಸ್ ತೊಗೊಂಡಿದ್ದೀನಿ. ಇವಾಗ 520 ತೊಗೊಂಡು ಸ್ವಲ್ಪ ಉತ್ತೀರ್ಣ ಆಗಿದ್ದೀನಿ. ಮತ್ತು ನನಗೆ ಈ ಕಾಲೇಜಲ್ಲಿ ತುಂಬ ಡಿಸಿಪ್ಲಿನು ಮತ್ತು ಎಲ್ಲ ಚೆನ್ನಾಗಿ ಕಲಿಸ್ಕೊಟ್ಟಿದ್ದಾರೆ. ಮತ್ತು ಇವರು ಈ ಕಾಲೇಜಲ್ಲಿ ನಿಜವಾಗ್ಲೂ ಈ ಕಾಲೇಜ್ ನನಗೆ ಜಾಸ್ತಿ ಇಷ್ಟ. ಯಾಕಂದರೆ ಇಲ್ಲಿ ಎಲ್ಲ ಕಾಲೇಜುಗಳಿಗಿಂತ ನಮ್ಮ ಕಾಲೇಜಲ್ಲಿ ಬೆಸ್ಟ್ ಎಜುಕೇಷನ್ ಇದೆ. ಬೆಸ್ಟ್ ಎಜುಕೇಷನ್ ಚೆನ್ನಾಗಿ ಕೊಡ್ತಾರೆ.
ಸ್ಕೋರ್ ಮಾಡೋದಕ್ಕೆ ರೀಸನ್ ಲೆಕ್ಚರರ್ಸ್ ಎಲ್ಲ ಸಪೋರ್ಟ್ ಮಾಡಿದ್ದಾರೆ. ಅವ್ರು ನಮ್ಗೆ ಅರ್ಥ ಆಗೋ ವೇಯಲ್ಲೇ ಎಲ್ಲ ಹೇಳ್ಕೊಡ್ತಾರೆ. 90% ಅವ್ರು ಮಾಡೋ ಕ್ಲಾಸಸ್ಸಲ್ಲೇ ಅರ್ಥ ಆಗುತ್ತೆ. ಇನ್ನು 10% ನಾವು ರಿವೈಸ್ ಮಾಡಿಕೊಂಡ್ರೆ ನಾವು ಸ್ಕೋರ್ ಮಾಡಿರೋಷ್ಟೇ ಎಲ್ಲರೂ ಸ್ಕೋರ್ ಮಾಡ್ಬೋದು. ಈಗ 10th pass out ಆಗಿರೋರು ಕೂಡ ವಿವೇಕಾನಂದ ಅಲ್ಲಿ ಜಾಯಿನ್ ಆದರೆ ಬೆಸ್ಟ್ ಅಂತ ನಾನು ಹೇಳ್ತೀನಿ.
ಸೊ ಇಲ್ಲಿ not only education, ಇಲ್ಲಿ ನಮ್ಮ ಕ್ಯಾರೆಕ್ಟರು ಒಳ್ಳೆ ಕ್ಯಾರೆಕ್ಟರ್ ಬರುತ್ತೆ ಆ್ಯಂಡ್ ಒಳ್ಳೆ ಡಿಸಿಪ್ಲೈನ್ ಕೂಡ ಹೇಳ್ಕೊಟ್ಟಿದ್ದಾರೆ. So thank you.
College ತುಂಬ ಚೆನ್ನಾಗಿದೆ. ನಮಗಿಲ್ಲಿ ಮಗುನ ಸೇರಿಸಿದಾಗ ನಮ್ಗೆ ಗೊತ್ತಾಯಿತು ಕಾಲೇಜ್ ಆ ಥರ ಅಂತ. ಅಷ್ಟು ಸೂಪರಾಗಿದೆ. ಸರ್, ಟೀಚರ್ಸು, ಪ್ರಿನ್ಸಿಪಾಲರು ಇವ್ರ ಕಡೆಯಿಂದ ನಮ್ಮ ಮಗಳು ಚೆನ್ನಾಗಿ ಓದ್ಕೊಂಡು ಕಾಲೇಜ್ ಚೆನ್ನಾಗಿದೆ ಸರ್.